ಕನ್ನಡ ಸಾಹಿತ್ಯ ಪರಿಷತ್ತು ಅಫಜಲ್ಪುರ. ಅಫಜಲ್ಪುರ ತಾಲೂಕಿನಲ್ಲಿ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ದಿನಾಂಕ 21ರಂದು ಗುರುವಾರ ಅದ್ದೂರಿಯಾಗಿ ಜರುಗಲಿದ್ದು, ಸರ್ವರಿಗೆ ಆದರದ ಸ್ವಾಗತವನ್ನ ಕೋರಲಾಗಿದೆ. 21ನೇ ನವೆಂಬರ್ 2024ರ ಗುರುವಾರ ಬೆಳಿಗ್ಗೆ 8:30ರಿಂದ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದಂತಹ ಶ್ರೀ ಸಂಜೀವ್ ಕುಮಾರ್ ದಾಸರ್ ಅವರಿಂದ ರಾಷ್ಟ್ರ ಧ್ವಜಾರೋಹಣ ಜರುಗಲಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಫಜಲ್ಪುರದ ಅಧ್ಯಕ್ಷರಾದ ಶ್ರೀ ಪ್ರಭು ಎಸ್ ಪುಲಾರಿ ಅವರಿಂದ ನಾಡ ಧ್ವಜಾರೋಹಣವನ್ನ ನೆರವೇರಿಸುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಗಿ ಹತ್ತು ಹಲವು ಕಾರ್ಯಕ್ರಮಗಳು, ಮೆರವಣಿಗೆ, ಪ್ರಶಸ್ತಿ ಪ್ರದಾನ, ಕವಿಗೋಷ್ಠಿ ಸೇರಿದಂತೆ ಸಂಗೀತ ಕಾರ್ಯಕ್ರಮ, ಸಾಂಸ್ಕೃತಿಕ ನೃತ್ಯ ಸೇರಿದಂತೆ ಹಲವು ಮನರಂಜನಾ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದ್ದು, ಹಿರಿಯ ಪತ್ರಕರ್ತರಾದ ಕಲಬುರಗಿ ಕಲರವ ಪತ್ರಿಕೆ ಮತ್ತು KK news ಕನ್ನಡದ ಮುಖ್ಯಸ್ಥರು ಹಾಗೂ ಸಂಪಾದಕರಾದ ಸಾಸಿ ಬೆನಕನಹಳ್ಳಿ ಸೇರಿದಂತೆ ಎಸ್ಆರ್ ಮಣ್ಣೂರ್, ಶಿವಲಿಂಗಪ್ಪ ದೊಡ್ಮನಿ, ದೇವಯ್ಯ ಗುತ್ತೇದಾರ್, ಶೇಷಮೂರ್ತಿ ಅವಧಾನಿ, ಹನುಮಂತರಾವ್ ಬೈರಾಮಡ್ಗಿ, ಸೂರ್ಯಕಾಂತ್ ಜಮಾದಾರ್ ಅವರಿಗೆ ಹಾಗೂ ಸರ್ಕಾರಿ ಸೇವೆಯಲ್ಲಿರುವ ತಾಲೂಕು ಮಟ್ಟದ ಉನ್ನತ ಸೇವೆಯಲ್ಲಿರುವ ಅಧಿಕಾರಿಗಳಿಗೂ ಸನ್ಮಾನ ಸೇರಿದಂತೆ ಹಲವು ಗಣ್ಯರಿಗೆ, ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ.